ಬಾ, ಬಂದು ಕರಿಯಕಿ. ಎಲ್ಲಲಕ್ಕಿ ಸುಬ್ಬಿ ಕರಿ, ಕೇಳ್ತೀನಿ ಆಕಿಗೆ.
ಅಯ್ಯೋ ತಡಿಯಲ್ಲ, ಕೇಳ್ತೀನಿ. ಏನ್ ನನಗೆ ನಂಜಿಕೆನಾ? ಕೇಳ್ತೀನಿ ಇರು.
ಕರಿ ನೀ ಮೊದಲಕ್ಕಿಗೆ.
ಕಲವ, ಕಲವ, ಬಾರ ಇಲ್ಲಿ ಹೊರಗ. ಯಾಕ ಸಂಗವ, ನಮ್ಮ ಮನೆ ಅಂತ ಬಂದಿಯಲ್ಲ, ಏನೈತಿ ಕೆಲಸ? ಈಕಿ ಗಿರ್ಜವ, ಒಂದೀಟ ಕಲ್ಲವನ್ ಕರಿಯ, ಒಂದೀಟ ಕೆಲಸ ಐತಿ.
ಕಲ್ಲವನ?
ಅಲ್ಲ, ಕಲ್ಲವನಂತ ಏನ್ ಕೆಲಸ ಐತಿ ನಿಮ್ಮದು? ಈಕಿನ ಕರ್ಕೊಂಬಂದಿ, ಬಸವನ್ನ ಕರ್ಕೊಂಬಂದಿ ನಮ್ಮ ಮನೆ ತಕ ನೀನು? ಅಲ್ಲ, ನಿಮ್ಮಿಬ್ರಿಗೆ ಅಕ್ಕಿನ ಬಲ್ಲಿ ಏನ್ ಕೆಲಸ ಐತಿ?
ಯವ್ವ, ನಿನಗೆಲ್ಲ ವರದಿ ಒಪ್ಪಿಸ್ಲಕ್ಕ ನಾವೇನು ನಿನ್ ಗಂಡಲ್ಲ? ಕರೀನಿ ಆಕಿಗೆ ಮೊದಲು. ಎಲ್ಲರಕ್ಕಿ ಸುಬ್ಬಿ ಕರಿ ಆಕಿಗೆ. ಅಲ್ಲ, ಮಾಡೋದಿಲ್ಲ ಮಾಡ್ಕಿಸಿಂದ್ರ ಒಳಗೆ ಹೊಕ್ಕೊಂಡು ಕೂತಾಳನ? ಕರಿ ಆಕಿಗೆ.
ಏನ್ ಮಾಡ್ಯಾಳ ಅದು? ಅಲ್ಲ, ಆಕಿಗೆ ಕಂತ ಪರಿ ಬೇಕತ್ತಿದ್ ನೀನು? ಅಲ್ಲ, ಏನ್ ಮಾಡ್ಯಾಳ ಆಕಿ? ಸುಮ್ಮನೆ ಬಂದ್ ಕಿಶಂದ್ರ ಯಾರ ಮನೆ ಮುಂದೆ ಬಂದ್ ಬಂದು ಒದರ್ಕೋತ ನಿಂದಿರ್ತೀರ ನೀವು?
ನೋಡಾಗಿರ್ಜವ, ನನಗೆ ನಿನ್ ಜೋಡಿ ಏನು ಮಾತಾಡೋದಿಲ್ಲ. ನೀ ಸೀದಾ ಸಾಪಕ್ಕೆ ಕಲ್ಲ ಹೋಗಿ ಕರಿ ಹೊರಗೆ ನೀ. ಇಲ್ಲಾಂದ್ರೆ ಸೀದಾ ನಿನ್ ಮನೆಗೆ ಹೋಗ್ಬೇಕಾಕೈತಿ, ನಾ ಹೇಳ್ತೀನಿ ಮತ್ತೆ.
ಯಾಕ, ಹೆಂಗ್ ಕಾಣ್ತಿ ಮೈಗೆ? ಅಲ್ಲ, ದೇವ್ ನಂಗೆ ಇಲ್ಲೇ ನಿಂತೀನಿ ನಾನು. ನಾನು ನಿಂತಿರೋಕ್ಕಾಗಿ ನನ್ನ ಮನ್ಯಾಗ ಹೋಗ್ತೀನಿ ಅಂತ ಹೇಳ್ತಿದ್ದಿ. ಎಷ್ಟೈತಿ ನಿನ್ ಧೈರ್ಯ? ಅಲ್ಲ, ಎದಕ್ಕೆ ಕರಿಬೇಕಾಗಿ ಕಲ್ಲವ್? ಏನ್ ಮಾಡ್ಯಾಳಕ್ಕೆ ಅದು ಹೇಳು.
ಏನ್ ಮಾಡ್ಯಾಳತ್ತ ಆಕಿನ ಹೇಳ್ತಾಳ. ನೀ ಕರಿ ಸೀದಾ ಸಾಕು. ಇಲ್ಲ ಬಿಡು, ನಾ ಒಳಗೆ ಹೋಗ್ತೀನಿ.
ಏ, ಇಲ್ಲೇ ನಿಂದ್ರ ನೀ. ಹೋಗೋದು ಜರೂರತ್ತಿಲ್ಲ, ನಮ್ಮ ಮನ್ಯಾಗ ಒಳಗೆ ಹೋಗೋದು ಜರೂರತ್ತಿಲ್ಲ. ಕರಿತೀನ, ಇಲ್ಲೇ ಇರು ನೀ.
ಹಾ, ನಾನು ನಿನಗೆ ಅವಾಗ ತಾತ ಹೇಳ್ತೀನಿ, ನನಗೆ ನಿನ್ನ ಮನ್ಯಾಗ ಹೋಗಿ ಕಿಶಿಂದ್ರ ಟಿಂಗ್ ಟಾಂಗ್ ಮಾಡೋದಿಲ್ಲ. ಕರಿ ನೀ ಆಕಿಗೆ ಇಲ್ಲಿ ಹೊರಗೆ ಕರಿ, ಹೊರಗೆ ಮಾತಾಡ್ ಹೋಗ್ತೀನಿ. ನಾ ನಿನ್ನ ಮನ್ಯಾಗ ಹೋಗಿ ಕುಂದ್ರದಿಲ್ಲ.
ಕಲವ, ಕಲವ, ಬಾರ ಬಂದಿಟ್ಟಿಲ್ಲಿ.
ಅಯ್ಯವ್ವ, ಹಳೆ ಬಿಡಾಡಿ ಇವ್ರು ಬಂದಾರನ ಇಬ್ರು? ಅಲ್ಲ, ಈಕಿ ಯಾಕೆ ಈಕಿ ಕರ್ಕೊಂಡ್ ಬಂದಾಳ ಈಕಿಗೆ? ಏನ್ರಿ ಗಿರಿಜವರ?
ಇಲ್ಲಿ ನೋಡವ, ಇವರಿಬ್ರು ಏನೋ ನಿನ್ ಜೋಡಿ ಮಾತಾಡ್ಬೇಕಂತ ಬಂದಾರ ನೋಡು. ಏನತ್ ಕೇಳಿ ಕಳ್ಸೋರಿಗೆ.
ಹೌದನ್ರಿ, ತಡ್ರಿ ಮಾತಾಡ್ತೀನಿ. ಏನ ಸಂಗವಕ್ಕ, ಯಾಕ ಬಂದಿಯಲ್ಲ ಇಲ್ಲಿಗೆ? ಆಕಿನೇನ್ ಕೇಳ್ತೆ? ಬಿಡಾಡಿ, ಹಳೆ ಬಿಡಾಡಿ. ಅಲ್ಲ ಹಗ್ಗದ್ರಂಡಿ, ಆಕಿನ ಮುಂದೆ ಏನ್ ಹೇಳಿದಿ ನೀನು? ನಾನು ಆಕಿನ ಹೊಲ್ದಾಗೇನೋ ಗುಣಕ ಹಾಕೊಂಡು ಬಂದಿನಿ ಅಂತ ಹೇಳಿದಿ. ಅದು ನಮ್ಮ ಓಣೆನವ್ರಿಗೆಲ್ಲರೂ ಕರ್ಕೊಂಡು ಹೋಗಿ ಆಕಿನ ಹೊಲ್ದಾಗ ಗುಣಕ ಹಾಕೊಂಡು ಬಂದಿನಿ ಅಂತ ಹೇಳ್ತಿದಿ ನೀನು. ಹಾ, ಹಡಿಬಿಟ್ಟೆಲ್ಲ ಹಡಿಬಿಟ್ಟೆ ಹೆಂಗ್ಸ. ಅಲ್ಲ, ಬರೀ ಇದೇ ಮಾಡ್ತೇನೆ ನೀನು ಚುಗುಲಿ ಚುಚ್ಚ ಕೆಲಸಗಳು ಅಲ್ಲಿ ಇಲ್ಲಿ ಇಲ್ಲಿ. ಯಾವಾಗ ಯಾವಾಗ ಆಕಿನ ಹೊಲ್ದಾಗ ನಾನು ಗುಣಕ ಹಾಕೊಂಡು ಬಂದಿನಿ ನಾನು? ಹಾ? ಅಯ್ಯ, ನಾ ಎಲ್ಲಿ ಹಂಗೆ ಹೇಳಿನಿ ಸಂಗವಕ್ಕ? ನಾ ಹೇಳಿನೇನ ಅದು?
ಅಯ್ಯ, ನೀನೇ ಹೇಳಿಲ್ಲ ಕಲವ ಆಗಲೇ ಮುಂಜಾನೆ ತೆಗಿದ್ ಬರ ಮುಂದೆ ನೀನೇ ಹೇಳಿಲ್ಲನ? ಬಸವ ಮತ್ತೆ ಬಸವನ ಓಣ್ಯಾನವ್ರು ಹೊಸ ಮಂದಿ ನಿನ್ನ ಹೊಲ್ದಾನ ಗುಣಕ ಹಾಕೊಂಡು ಬಂದಾರಲ್ಲ, ನನಗೆ ಒಂದ್ ಮಾತು ಹೇಳಿಲ್ಲಲ್ಲ ಅಂತ ಹೇಳಿ ನೀನೇ ಕೇಳಿದಲ್ಲ. ಮತ್ತೀಗಿಲ್ಲಂತೇನ ನೀನು?
ಅಯ್ಯ, ಆಯ್ಕೊಂಡು ಬಂದಿರ್ಬೇಕಂತ ಹೇಳಿನ. ನಾ ಎಲ್ಲಿ ಆಯ್ಕೊಂಡು ಬಂದಾರ ಅಂತ ಹೇಳಿನಿ? ನೀನು ಹೊಲ್ದಾಗ ಆಯ್ಕೊಂಡು ಬಂದಾರೇನಂತ ನಾನು ನಿನಗ ಕೇಳಿನಿ. ನೀ ಏನಾರ ಕೇಳಿಸ್ಕೊಂಡು ಬಿಡವ. ನೋಡು, ಕೇಳಿಸ್ಕೊಂಡೆ? ಅಲ್ಲ, ನೀನು ಹೊಲ್ದಾಗ ಹುಡುಗ ಹಾಕೊಂಡು ಬಂದಿನಿ ಅಂತ ಹೇಳಿ ಹೇಳ್ತಾ ಅಂತ ಹೇಳ್ತೀನಿ. ನೀನ ಯಾಕಡೆ ಕೇಳಿಸ್ಕೊಂಡು ಏನಾರ ಮಾತಾಡ್ತೇನೆ ನೀನು?
ಏ, ನಾನೇನ ಹಗ್ಗದಕ್ಕಿನಿ? ಅಲ್ಲ, ತಾಸ್ಗೊಂದು ಗಳಿಗೊಂದು ಮಾತಾಡ್ತೇನೆ ನೀನು? ಅಲ್ಲ, ಮುಂಜಾನೆ ನೀನು ನಾಲ್ಕು ಬಾರಿ ಕೇಳೀನಿ, ನೀ ನೋಡಿಯೇನ, ನೀ ನೋಡಿಯೇನ ಅಂತಂದ್ರ, ಹ್ಞೂ ನಾ ನೋಡೀನಿ, ಹ್ಞೂ ನಾ ನೋಡೀನಿ ಅಂತ ಹೇಳಿ ಕಿಶಿಂದ್ರ, ಈಗ ಆಕಿನ ಕರ್ಕೊಂಡು ಬಂದ್ರೆ ಆಕಿನ ಮುಂದೆ ಇಲ್ಲ ಅಂತ ಹೇಳ್ತೀನಿ. ರಂಡಿ ಒಯ್ದು. ಅಲ್ಲ, ಬರೀ ಇಂಥವ ಮಾಡ್ತೇನೆ ಕೆಲಸ ನೀನು? ಚುಗುಳಿ ಚುಚ್ಚಾದು, ಹಚ್ಚೋದು, ಚುಚ್ಚಾದು, ಬರೀ ಇಂಥವನ ನೀನು ಕೆಲಸ?
ಏ ಸಂಗವಕ್ಕ, ನೀ ಯಾಕಂದ್ರೆ ಮಾತಾಡಬೇಡ ನೀನು ಬಂದ್ ಕೇಶಿಂದ್ರಲ್ಲಿ. ಅಲ್ಲ, ಎದಕ್ಕೆ ಹಂಗೆ ಮಾತಾಡ್ತಿದ್ ನೀನು? ನಾ ಏನು ನಿನಗೆ ಆಕಿ ತೊಗೊಂಡು ಹೋಗ್ಯಾಳ ಅಂತ ಹೇಳಿ ನಾನು ತೊಗೊಂಡು ಹೋಗಿರ್ಬೇಕೇನೋ ಅಂತ ಕೇಳಿ ನಾನು ನಿನಗೆ. ನೀ ಸರಿ ಕೇಳಿಸ್ಕೊಳ್ಳಿಲ್ಲ ಅಂದ್ರೆ ನಾ ಏನು ಮಾಡ್ಲಿ ಅದಕ್ಕೆ?
ಏನ ನಿನ್ನ ಕೋಡಿ ಎಂಥ ದರ್ವೇಶ್ ಹೆಂಗ್ಸಿದ್ದಿದ್ ನೀನು? ಅಲ್ಲ, ನೀನು ಸಂಜೆ ಮುಂದೆ ನನ್ನ ಪಾಡಿಗೆ ನಾ ಕೂತಿದ್ರ ನೀನೇ ಇಲ್ಲ ಮನೆ ಮುಂದೆ ಬಂದು ಹೇಳಕ್ಕೆ. ಹಾಂ, ಆಕಿ ಬಸವ ಲತ್ತವ ಎಲ್ಲಾರು ಕೂಡಿ ನಿಮ್ಮ ಹೊಲ್ದಾನು ಹೊಸ ಗುಣಕ ಹಾಕೊಂಡ್ ಬಂದಾರತ್ ನೋಡ ನಿನ್ನ ಅಂತ ಹೇಳಿ ನೀನ ಹೇಳಿ, ಈಗ ಏನಾದಂದ್ರೆ ಆಕಿನ ಕರ್ಕೊಂಡು ಬಂದ್ರ ಇಲ್ಲ ಅಂತ ಹೇಳ್ತಿದಿ ರಂಡಿ. ಅಲ್ಲ, ನಿನ್ನ ಮಾತು ಕೇಳ್ಕೊಂಡು ಆಕಿನ ಮನೆಗೆ ಹೋಗಿ ನಾ ಜಗಳ ಮಾಡ್ಲಾಕ ಎಂಥ ಆಕಿನ ಮಾತು ಕೇಳಿನೇವ ನಾನು?
ಹ್ಞೂ, ಇವಾಗಾರ ಗೊತ್ತಾತಿಲ್ಲ ನಿನಗೆ ಯಾರು ಹೆಂಗಾರ ಯಾರು ಹೆಂಗಿಲ್ಲ ಅಂತ ಹೇಳಿ. ಅಲ್ಲ, ಹೋಗಿ ಹೋಗಿ ಕಲ್ಲಿ ಮಾತು ಕೇಳಿಯಲ್ಲ ನೀನು, ನೀ ಅಂತ ಹುಚ್ಚು ಬಾರಿಗಿದ್ದಿರ್ಬೇಕು ಬಾ ಹೆಂಗ್ಸ.
ಇವ ಆತ್ ತೋರವ, ನಂದ ತಪ್ಪಾಯ್ತಾಯ್ತಿಲ್ಲ. ಹ್ಞೂ ಹ್ಞೂ ನಾನು ಈಕಿನ ಮಾತು ಕೇಳಬಾರ್ದಾಗಿತ್ತ. ಈಕಿನ ಮಾತು ಕೇಳ್ಕಿಸಿದ್ರೆ ನಿಮ್ಮ ಮನೆಗೆ ಬಂದು ನಾನು ಹೋಗಿ ಹೋಗಿ ನಂದ ತಪ್ಪೈತಿ ಬಾ, ನನ್ನ ಮೆಟ್ ತಗೊಂಡು ನಾನು ಹೊಡ್ಕೋಬೇಕಾಗೈತಿ. ಎಂಥ ಹುಚ್ಚ ಬಾರಿಗೆ ಮಾತು ಕೇಳಿ ನೋಡಿ ನಾನು. ಏ ನಾನೇನ ಒಯ್ದು? ಅಲ್ಲ, ನನ್ನ ಮನೆ ಮುಂದೆ ಬಂದು ನಿಂತಾಗ ಜಗಳ ಮಾಡಕತ್ತೀರಿ ನೀವು. ಮಾಡಕ್ಕೆ ಕೆಲಸ ಇಲ್ಲನ ನಿಮಗೇನು? ಹೋರಿ ತಗ, ಹೋಗಿ ರಸ್ತಾದಾಗ ಹೋಗಿ ನಿಂತ್ಕೆ ಜಗಳ ಮಾಡ್ಕೊರಿ, ನನ್ನ ಮನೆ ಮುಂದೆ ಬರಬೇಡ್ರಿ ನೀವು ಜಗಳ ಮಾಡಕ್ಕೆ. ಅಲ್ಲ, ಬೀದನೋಗ ಮಾರಿನ ತಂದು ಮನ್ಯಾಗ ಇಟ್ಕೊಂಡಿದಿ, ಮತ್ತೆ ನಿನ್ನ ಮನೆ ಮುಂದೆ ಬರ್ಲಾರ್ದೆ ಯಾವಾಗಿನ ಮನೆ ಮುಂದೆ ಹೋಗಿ ಜಗಳ ಮಾಡಕ? ಅಲ್ಲ, ಸುಮ್ಮ ಹೋಲ್ ಬಿಡತ್ ಹೇಳಿ ನಿನ್ನ ಮನೆ ಹತ್ತತ್ತೆ ಸುಮ್ ಬಿಟ್ಟು ಹೊಂಟಿನ. ಇಲ್ಲಾಂದ್ರೆ ಈಕಿನ ಜುಟ್ಟು ಹಿಡಿದು ಹೇಳೋದು ಕೇಸಿಂದ್ರ ಬಾರಿಸಿದೆ ಎರಡು ಮೆಟ್ ತೊಗೊಂಡು ಮೆಟ್ ಹರಂಗ ಹೊಡಿತಿದ್ದೆ ಮತ್ತೆ ಹಂಗಂಗೆ ಅಲ್ಲಿಕಿನ್ವು. ಆ ಅಲ್ಲ, ಮಂದಿ ನಡ್ಬರ್ಕ ಜಗಳ ಹಚ್ಚಿರ್ತಾಳಲ್ಲ, ಮತ್ತೆ ಎಂಥ ಚುಗುಲ್ ಮಾರಕ್ಕಿದ್ದಿರ್ಬೇಕಿಕ್ಕಿ ಹೆಂಗ್ಸ. ಅಲ್ಲ, ನಿನಗೇನು ಬುದ್ಧಿಲ್ಲನಾ ಗಿರ್ಜವ? ಹೋಗಿ ಹೋಗಿ ಇಂಥ ನಾಯಿನ ಕರ್ಕೊಂಬಂದು ನಿನ್ನ ಮನ್ಯಾಗ ಇಟ್ಕೊಂಡಿಯಲ್ಲ. ಯಾಕ ಸಂಗವ ಹೆಂಗಾರ ಮಾತಾಡ್ತೀನ? ಸೀದಾ ಮಾತಾಡ್ ನೀನು. ಅಲ್ಲ, ಆಕಿ ಯಾಕೆ ನಾಯಿ ಕಡೆ? ಹಾಂ, ನೀ ಇದ್ದಿರ್ಬೇಕು ನಾಯಿ, ಅದಕ್ಕೆ ನನ್ನ ಮನೆ ಮುಂದೆ ಬಂದಿದ್ದಿ ಹರ್ ಹರ ಹರ ಅಂತೇಳಿ ಮಾಡ್ಕೊಂತ. ಏನ ಬದ್ಮಾಶಿ, ನನಗ ನಾಯಿ ಅಂತಿ ನೀನು? ಆ ಅಲ್ಲ, ಇದು ಎಂಥ ಛತ್ರಿ ಹೆಂಗೆ ಸೈತಿ ಗೊತ್ತಿದ್ರು ಈಕಿನ ಕರ್ಕೊಂಬಂದು ನಿನ್ನ ಮನ್ಯಾಗ ಇಟ್ಕೊಂಡಿಲ್ಲ, ಇಟ್ರ ಮೇಲೆ ಗೊತ್ತಾಕತ್ತಗೋ. ಮತ್ತೆ ಹೇಳಿ ಕೇಳಿ ನಿನ್ನ ಜಾತಿಕಿನ ಹಾಳಾಕಿನು. ನೀ ಹೆಂಗೆ ಊರ್ ಮಂದಿಗೆಲ್ಲ ಟೊಪ್ಪಿಗೆ ಹಾಕಿ ಊರ್ ಮಂದಿ ಜೋಡಿ ಎಲ್ಲ ಹರಕ್ನ ಹೆಂಗೆ ಜಗಳ ಮಾಡ್ಕೊಂಡು ಎಲ್ಲಾರ್ದು ಮನೆ ಹಾಳು ಮಾಡ್ತೀಯಲ್ಲ, ಆಕಿನೂ ಮತ್ತೆ ಮನೆ ಹಾಳು ಮಾಡಾಕಿನ ಹಾಳ, ಅದಕ್ಕೆ ಕರ್ಕೊಂಬಂದು ಇಟ್ಕೊಂಡಿ ನೀನು. ಅಲ್ಲ, ಸ್ವಂತ ಅಣ್ಣನ ಜೀವನ ಹಾಳಾಕತ್ತೈತಿ, ಅಣ್ಣ ಇಟ್ಕೊಂಡಾಕಿನ ಕರ್ಕೊಂಬಂದು ಮನ್ಯಾಗ ಇಟ್ಕೊಂಡಿಲ್ಲ, ನೀ ಎಂತ ಹೆಂಗ್ಸಿದಿರ್ಬೇಕು ಇಟ್ರಾಗ ಗೊತ್ತಾಕತ್ತಗೋ ನೀ ಎಟ್ಟು ಸಬ್ಬಸ್ ತಿಳಿದಿ ಅಂತ ಹೇಳಿ.
ಏ ಯವ್ವ, ಅಲ್ಲ, ಹೋಗಿ ಹೋಗಿ ಅಂಥವು ಕೇಳಕತ್ತಿಲ್ಲ ನೀ, ಅವಕ್ಕೆ ಎಂದಾರ ತಲೆಗೆ ಹೋಗತ್ತೆ? ನಾವು ತಲೆಗ್ನು ಹೋಗಂಗಿಲ್ಲ, ಮೂಗ್ನಾಗ ಹೋಗಂಗಿಲ್ಲ. ಸುಮ್ಮನೆ ಹೊಯ್ಕೊಳ್ಳೋದಟ್ಟ ಇಲ್ಲಿ ನಿಂತ ಕಿಶಿಂದ್ರ. ನಡಿ ಹೋಗೋಣ. ಈಗಾರ ಗೊತ್ತಾತಿಲ್ಲ ನಿನಗೆ ಯಾರ ಮಾತು ಕೇಳಬೇಕು ಯಾರ ಮಾತು ಕೇಳಬಾರ್ದು ಅಂತ ಹೇಳಿ. ಆ ಹೋಗಿ ಹೋಗಿ ಆ ಗಿರ್ಜಿ ಹೇಳಕತ್ತೇನ ನೀನು? ಆಕೆ ಬೇಕತ್ತ ಇಟ್ಟೆಲ್ಲ ಮಾಡಕತ್ತಾಳ, ಆಕೆ ಯಾಕೆ ನಿನ್ನ ಮಾತು ಕೇಳ್ತಾಳ? ನಡಿಯತ್ತಾಗ.
ಈಗ ಬಸವ, ಸುಮ್ಮನೆ ಕಾಲ್ ಕರ್ಕೊಂಡು ಜಗಳಕ್ಕೆ ಬರಬೇಡ, ನನ್ನ ಜೊತೆ ಹೇಳತ್ತೀನಿ ಮತ್ತೆ ನೀನು ಚಸ್ಮಾ ಕಿತ್ತು ಹೋಗಂಗ ಬಾರಿಸ್ತೀನಿ ಮತ್ತೆ.
ಏನ ಮಾಡಸ, ನಾನು ಚಸ್ಮಾಕಿ ತೊಗೊಂಡು ಬರ್ತೀನಿ ನೀನು? ಆ ಆಯ್ತನ ನಿನಗಟ್ಟ ಧೈರ್ಯ? ಮುಟ್ಟು ನೋಡು ನನಗೆ, ಮಾಡ್ತೀನಿ ಮತ್ತೆ ನೀನು. ಹ್ಞೂ, ಏನಿಲ್ಲ, ನೀನು ತುರ್ಬಾನ ಬಿಚ್ಚಂಗೆ ಹೊಡಿತೀನಿ ಮತ್ತೆ. ಹಂಗಿಲ್ಲ ಹಿಂಗಿಲ್ಲ. ಅಲ್ಲ, ಮಾಡೋದ ಸಗಣಿ ತಿನ್ನೋ ಕೆಲಸ, ಮತ್ತೆ ಅದ್ರಾಗ ಬೇರೆ ನಾಟಕ ಮಾಡ್ತೇನೆ ನನ್ನ ಮುಂದೆ. ಯಾಕ ಬಸವ, ಯಾಕೆ ನಮ್ಮ ಗಿರಿಜಾವಕ್ಕ ಹಂಗೆ ಮಾಡಕತ್ತಿ ನೀನು? ಯಾಕೆ ಮಗಳ, ಮೊನ್ನೆ ಸರೋವರ್ ಮನೆ ಮುಂದೆ ಕೊಟ್ಟಿದ್ದು ಸಾಕಾಗಿಲ್ಲನ? ಇನ್ನೊಂದು ಕೊಡ್ಲೇನ ಮತ್ತೆ ಇವತ್ತು? ಆ ಬಂದಾಳ ಇಲ್ಲಿ ಮಾತಾಡಕ. ಅಲ್ಲ, ನಾ ಏನು ಮಾಡಿದ್ದೆ ಅಂತ ಹೇಳಿ ನಿನಗೆ ಸಂಗವನ್ ಮುಂದೆ ಚುಗ್ಲಿ ಚುಚ್ಚಿದ್ದೀನಿ ನೀನು? ಅಲ್ಲ, ನಿನಗೆ ಏನಾರು ತಲೆಗೆ ಬುದ್ಧಿ ಐತನ ಒಂದಿಟ್ಟು? ಹೊಟ್ಟೆಗೆ ಅನ್ನ ತಿನ್ನೋರಾದ್ರೆ ಯಾರು ಇಂಥ ಕೆಲಸ ಮಾಡೋದಿಲ್ಲ. ಒಬ್ರಿಗೆ ಸುಮ್ ಸುಮ್ಮನೆ ಓಣ್ಯಾಗ ಜಗಳ ಹಚ್ಚಿಡ ಕೆಲಸ ಮಾಡ್ತೇನೆ. ತಡಿ ನಿನಗೆ. ಲತ್ತಾವ ಏನಾರು ಬಂದಿಲ್ಲ ಅಂದ್ರೆ ನಿನ್ನ ತಲೆನ ಬೋಳಿಸ್ತಿದ್ಲಿ ಇವತ್ತು. ಹೋಲ್ ಬಿಡತ್ತೆ, ನಾ ಒಬ್ಬಕಿನ ಬಂದೀನಿ. ಹ್ಞೂ, ಇಲ್ಲ, ಒಂದಿಟ್ರ ನಿನ್ನ ಮಾನ ಮರ್ಯಾದೆ ಐತನ? ಇವಾಗ ಈಕಿನ ಮನೆ ಬಂದು ಸೇರ್ಕೊಂಡೇನ? ಇನ್ನೊಬ್ರಾದ್ರೆ ಯಾರನ್ನಾಗಿದ್ರೆ ನಿನ್ನ ಜಾಗದಾಗ ಇನ್ನೊಬ್ರು ಇದ್ರೆ ಊರು ಬಿಟ್ಟು ಹೋಗ್ತಿದ್ರದಿ.
ಅಯ್ಯವ್ವ ಬಿಡು. ಅಲ್ಲ, ಊರ ಹಾಳು ಮಾಡ್ಬೇಕಂತ ಹೇಳಿ ಗುತ್ತಿಗೆ ಹಿಡ್ಕೊಂಡು ನಿಂತಾಳಿಕಿ. ಈಕಿ ಏನು ಊರು ಬಿಟ್ಟು ಹೊಕ್ಕಾಳ? ಮಂದಿ ಕಳಿಸ್ತಾಳಿಕಿ ಊರು ಬಿಟ್ಟು. ಮತ್ತೆ ಹಿಂತಕ್ಕಿನೆಲ್ಲ ಮನ್ಯಾಗ ಇಟ್ಕೊಳ್ಳೋ ಸಾಕ್ಲಕ್ಕ ಇಲ್ಲಿ ನಿಂತಾಳ ಈಕಿ ಸುಬ್ಬಿ. ಈಕಿನಂತವ್ರು ಇರ್ತಾರಲ್ಲ ಮತ್ತೆ. ನೋಡ ಸಂಗವ, ಸುಮ್ಮನೆ ನೀ ಎಲ್ಲಿದಾರ ಎಲ್ಲಿದಾರ ಒಯ್ದು ಮಾತಾಡಕ್ ಹೋಗ್ಬೇಡ ನೀನು. ಅಲ್ಲ, ನೀ ಬಂದಿದ್ದ ಕೆಲಸ ಆಗ್ಯದಿಲ್ಲ ಈಗ. ಈಗ ಹೊಂಡಿನ ಸಾಕಿನ, ಸುಮ್ಮನೆ ಜಗಳ ಮಾಡಬೇಡ ನನ್ನ ಮನೆ ಮುಂದೆ ಬಂದು ನಿಂತ ಕೇಶಿಂದ್ರ. ಎದಕ್ಕೆ ಮಾತಾಡ್ತೀನಿ ನೀನು ನನ್ನ ಬಗ್ಗೆ?
ಎದಕ್ಕೆ ಮಾತಾಡ್ತಾರಂತಂದ್ರ ಮಾಡಿದ ಅಂತ ಕೆಲಸ ಐತಿ, ಮಾತಾಡ್ತಾರ ಮತ್ತೆ ಬಿಡ್ತಾರನ ನಿನಗೆ?
ಅಲ್ಲ, ಇಂಥ ಹೆಂಗಸನ್ನ ಮನ್ಯಾಗ ಇಟ್ಕೊಂಡಿಯಲ್ಲ ನೀನು, ನಾಳೆ ಇನ್ನೊಬ್ರ ಮನೆ ಹಾಳು ಮಾಡೋದಿಲ್ಲ ಏನು ಗ್ಯಾರಂಟಿ ಐತಿ ನಿನಗೆ? ಹಾ, ನನ್ನ ಮನ್ಯಾಗ ಇಟ್ಕೊಂಡಿಯಲ್ಲ, ನಾಳೆ ನಿಂದ ಮನೆ ಹಾಳು ಮಾಡಕ್ಕಾಳಕಿ. ಆಕಿಗೇನು ನಿಮ್ಮ ಅಣ್ಣ ಆದ್ರೇನು, ನಿನ್ನ ಗಂಡ ಆದ್ರೇನು, ಯಾರಾದ್ರೇನು?
ಸಂಗವ, ಬಾಯಿ ಉದ್ದಕ್ ಬಿಡಾಕತ್ತೀಯ ಮತ್ತ ನೋಡ್ ಮತ್ತ. ಅಲ್ಲ, ಏನ್ ಮಾತಾಡ್ತೀನಿ ನಿನ್ನ ಮಾತುಗಳು? ಅಲ್ಲ, ಹಿಂಗೆ ಮಾತಾಡಕ್ ನಿಂಗೆ ನಾಚಿಕ್ ಬರೋದಿಲ್ಲನ? ಎದಕ್ಕೆ ಹಿಂಗೆ ಮಾತಾಡ್ತಿ?
ಏ, ಮೊದಲ ನೀ ಕೈ ಇಳಿಸಿ ಮಾತಾಡ್ನಿ. ಯಾರೇ ಕೈ ತೋರ್ಸಿ ಮಾತಾಡಕತ್ತೀನಿ ನೀನು? ಹಾ, ನಾಚಿಕ್ ಬರ್ಬೇಕತ್ತ ನಾಚಿಕ್ಕಿ ನಿನಗೆ ಬರ್ಬೇಕ ನಾಚಿಕ್ಕಿ. ಮನೆ ಹಾಳು ಮಾಡೋ ಕೆಲಸ ಮಾಡಕತ್ತಿಯಲ್ಲ, ನಿನಗಿರ್ಬೇಕ ನಾಚಿಕ್ಕಿ. ನಾಚಿಕೆ ಶರ್ಮ ಇದ್ದಿದ್ರ ನೀ ಯಾಕ ನಿನ್ನ ಗಂಡಗ್ ಬಿಟ್ಟು ಇನ್ನೊಬ್ರು ಗಂಡಗ್ ಬೆನ್ನ ಹತ್ತಿದಿ? ಆ ನಾಚಿಕ್ ಬಗ್ಗೆ ನನಗೆ ಮಾತಾಡ್ತಾಳ ನೋಡ ಬಸವ, ನೋಡು ಎಟ್ ಮಾತಾಡ್ತಾಳ ನೋಡಿಕಿ ಗರ್ತಿ ಗಂಗವನಂಗ. ಇನ್ನ ಭಾಳ ಇದ್ದಿದ್ಲಂದ್ರೆ ಇನ್ನ ಎಟ್ ಮಾತಾಡ್ತಿದ್ಲೇನು. ಇಲ್ಲ, ಊರ್ ಮಂದಿಗೆ ಗೊತ್ತೈತಿ ನೀನ್ ಹಣೆ ಬರೇನತ್ತ. ನನ್ನ ಮುಂದೆ ಮಾತಾಡ್ತೇನೆ, ಇಳಿಸದ ಕೈ ಕೆಳಗ, ಕೈನ ಮುರಿದು ಬಿಡ್ತೀನಿ ಅಟ್ಟ ಈಗ. ಯಾಕ್ರೆ, ಏನಾಗೈತಿ? ಅಲ್ಲ, ನನ್ನ ಮನೆ ಮುಂದೆ ಯಾಕೆ ಇಸ್ ಮನ್ಸೀರಿ ನೀವು? ಅಯ್ಯ, ಬಂದೆನೇವ? ಅಲ್ಲ ಯವ್ವ, ನಿನ್ನ ಸೊಸೆಗೆ ಹತ್ರ ಬುದ್ಧಿ ಇಲ್ಲ, ಅಲ್ಲ ನಿನಗಾರ ಬುದ್ಧಿ ಇಲ್ಲನ? ಹೋಗಿ ಹೋಗಿ ಇಂಥ ಹೆಂಗಸನ್ನ ಮನ್ಯಾಗ ಸೇರ್ಸ್ಕೊಂಡ್ರಲ್ಲ, ಮತ್ತೆ ನಿಮ್ಗೆ ಏನು ಹೇಳ್ಬೇಕತ್ತೀನಿ ನಾನು? ಏಯವ್ವ, ನಾ ಎಲ್ಲಿ ಸೇರ್ಸ್ಕೊಂಡಿನಿ ಏಯವ್ವ? ಇಲ್ಲಿ ಆಳಲ್ಲ, ಇಲ್ಲಿ ನಿಂತಾಳಲ್ಲ ಮಾತಾಯಿ ನಮ್ಮವ್ವ ದುರ್ಗವ್ವ, ನನ್ನ ಸೊಸಿ ಮುದ್ದ. ಹ್ಞೂ, ಸೇರ್ಸ್ಕೊಂಡಾಳಕಿ. ಅಲ್ಲ, ನಾ ಬ್ಯಾಡ ಬ್ಯಾಡ ತಂದೀನಿ. ಅಲ್ಲ, ಏನಾಯ್ತು ಈಗ? ಎದಕ್ಕೆ ಬಂದಿರಿ? ಮತ್ತೇನಬೇಕ ಯವ್ವ? ಅಲ್ಲ, ಈ ಕಲ್ಲಿ ಎಟ್ ಹಂಡ ನೋಡು. ಅಲ್ಲ, ಸುಮ್ ಸುಮ್ಕ ನಮ್ಮ ಹೊಲ್ದಾನ ಗುಣಕ ಹಾಕೊಂಡು ಹೋಗ್ಯಾರ ಅಂತ ಹೇಳಿ ಬಸವನ ಮೇಲೆ ಲತ್ತವನ ಮೇಲೆ ಹಾಕ್ಯಾರ. ನಾನು ಇದ್ರ ಹೆಂಗಸಿನ ಮಾತು ಕೇಳ್ಕೊಂಡು ಕಿಶಿಂದ್ರ ಸಿಟ್ನ್ಯಾಗ ಬಸವನ ಮನಿ ಅಂತ ಹೋಗಿನ ಜಗಳ ಮಾಡಾಕ. ಇಲ್ಲಿಗೆ ಬಂದ ಮೇಲೆ ಗೊತ್ತಾತ ಸುಳ್ಳು ಹೇಳತ್ ಹೇಳಿ. ನೋಡು, ಸುಳ್ಳು ಹೇಳೋದು ಹೇಳಿ ಮತ್ತೆ ನಾ ಏನು ಹೇಳಿನಂತ ಕೇಳ್ತಾಳ ನನಗ. ಅದಕ್ಕೆ ನೀನು ಸೊಸಿಗ ಜಾಡಿಸ್ಲಾಕತ್ತಿದ್ದೆ, ಎಂತಾಕಿನ ಮನ್ಯಾಗ ಇಟ್ಕೊಂಡಿಯವ, ಊರು ಹಾಳು ಮಾಡಾಕ ಚಲೋ ಸಾತ್ ಕೊಡಕತ್ತಿತ್ತು ಅಂತ ಹೇಳಿ ಬೈಯಾಕತ್ತಿದ್ದೆ. ಅಟ್ರಾಗ ನೀ ಬಂದು ನೋಡುವ. ಅಲ್ಲ ಯವ್ವ, ಈಕಿನ ಮನ್ಯಾಗ ಇಟ್ಕೊಂಡ್ರಲ್ಲ, ನಿಮಗೇನು ಅನ್ಸುದಿಲ್ಲನ? ಹಾಂ ಏಯವ್ವ, ಯಾಕೆ ಅನ್ಸುದಿಲ್ಲ ಯವ್ವ? ನನಗರ ಮೈಯಾಗ ಚೇಳ್ ಬಿಟ್ಟಂಗೆ ಆಗ್ಯದ ಇದು ಬಂದಾಗ ಹಿಡಿದು. ಶಟಿಲಿ ಇದ್ರ ಶಟಿಲಿ. ಅಲ್ಲ, ಇದಕ್ಕೆ ಏನಾರ ನಾಚಿಕೆ ಮಾನ ಮರದೈತನ? ನಾ ಬೈಯೋದು ನೋಡಿದ್ರೆ ಯಾವಾಗಾರ ಮನೆ ಬಿಟ್ಟು ಹೋಗ್ಬೇಕಾಗಿತ್ತು. ಏನು ಮಾಡೋದು, ಹೋಗಲಾಗ್ಯದ ನೋಡು. ಹಂಪರ್ಕೊಂಡು ಇಲ್ಲೇ ಕೂತಾಳೇನಾ. ಈಕೇನು ಹೊಕ್ಕಾಳ, ನಮ್ಮನ್ನ ಕಳಿಸ್ತಾಳಿಕಿ, ಅಳಾಲಿಕ್ಕಿ ಡುಮ್ಮವ್ವ ನಮ್ಮ ನನ್ನ ಸೊಸೆವ್ವ. ಈಕಿ ಈಕಿ ಇರೋ ತನಕ ಇಟ್ಟ ಐತಿ ನಮ್ಮ ಹಣೆ ಬರ. ಏನು ಮಾಡೋದು ಹೇಳು, ನೀವರ ಹೇಳ್ರಿ ಒಂದಿಟ್ಟು ಬುದ್ಧಿ. ಹಾಂ, ಸಾಕು ಸಾಕು, ನೀವು ಹೇಳಿದ್ ಸಾಕಾಗಿಲ್ಲ. ಊರ ಮಂದಿ ಕೈಲೇಟು ಬುದ್ಧಿ ಹೇಳ್ಸಕ್ ಬರ್ರಿ. ಏನು ದೊಡ್ಡ ಎಲ್ಲಾರು ಬುದ್ಧಿ ಇರೋರು ಅದಾರ. ಹಾಂ, ನನ್ನೋಟ್ ಶನಿಯರು ಯಾರು ತಗೋರಿ ಊರಾಗ, ನನಗ ಬುದ್ಧಿ ಹೇಳ್ತಾರ ಬುದ್ಧಿ. ಯವ್ವ ಸಂಗವ್ವ, ಆತಿಲ್ಲ ನೀ ಬಂದಿದ್ದ ಕೆಲಸ, ಹೊಂಡಿನ ಸಾಕಿನ. ನನ್ನ ಮನೆ ಮುಂದೆ ನಿಂತು ಪುರಾಣ ಬಿಗಿಯೋದೇನು ಬೇಡ, ಹೊಂಡಿನ.
ಆಯ ಹೊಕ್ಕಿನ ತಗೋರ ನೀನ ಬಿಡಾಡಿ ಹಳೆ ಬಿಡಾಡಿ, ನಿನ್ನ ಮನೆ ಮುಂದೆ ನಿಂದಿರ್ಲಾಕ ನನಗೇನೇನು ಕೆಲಸ ಇಲ್ಲ ಮಾಡೋದಕ್ಕ. ನೀನಾಗ ಕೆಲಸ ಇಲ್ಲ, ಊರು ಹಾಳು ಮಾಡಕ ನಿಂತೀವಿ, ಮಾಡ್ಲಾಕತ್ತೀವಿ. ನನಗೆ ನಿನ್ನಂಗೇನು ತಲ್ಯಾಗ ಬುದ್ಧಿ ಇಲ್ಲ ಮಾಡಿಯೇನ? ನಡೀತಾ ಬಾರ ಬಸ, ಹೋಗೋಣ ಬಾ. ಇಂಥ ಹೆಂಗಸಿನ ಮಾತು ಕಟ್ಕೊಂಡ್ರೆ ಆತು, ದಿನ ಜಗಳ ಆಡ್ಬೇಕಾಕೈತಿ ನಾವು.
ಆತ್ ನಡಿಯವ, ಹೋಗೋಣ ನಡಿ. ಗೊತ್ತಾರ ಆತಲ್ಲ ನಿನಗ? ಇಲ್ಲಾಂದ್ರೆ ಬೆಂಕಿ ಹಚ್ಚಲಿ ಬಾರಿ ಕಾಲ ಅಂತಿದ್ದೆ ಅಂತೀನಿ. ಎಟ್ ಶಾಪ ಹಾಕ್ತಿದ್ದೆ ನನಗೆ, ನಿನ್ನ ಹೊಲ್ದಾನ ಗುಣ್ಕತ್ತ ನಿನ್ನ ಗುಣ್ಕತ್ತ ನಿನ್ನ ಅಂತ ಹೇಳ್ಕಿಸಿಂದ್ರ. ನಡಿ, ಇನ್ನೊಂದ್ಸಲ ಯಾರ್ದಾರ ಮಾತು ಕೇಳ್ಬೇಕಂದ್ರ ಒಂದಿಟ್ಟು ಹಿಂದ ಮುಂದ ವಿಚಾರಿಸು, ಎಂಥವ್ರವ್ರು ಎಂಥವ್ರು ಇಲ್ಲ ಅಂತ ಹೇಳ್ಕಿಸಿಂದ್ರ. ಸುಮ್ ಸುಮ್ಕ ಎಲ್ಲಾರ ಮಾತು ಕೇಳ್ಕೊಳಕ್ ಹೋಗ್ಬಾರ್ದವಂಗ, ಎಲ್ಲಾರ ಮಾತು ಕೇಳಿ ನಂಬಕ್ ಹೋಗ್ಬಾರ್ದು. ಅದ್ರಾಗ ವಾರ ನೋಡಿ ಇಬ್ರು ದೊಡ್ಡ ಮಾಮ ಅವರು, ಇಂಥವ್ರ ಮಾತಂತ್ರ ಮೊದ್ಲ ನಂಬೇಡ. ಮತ್ತೆ ಹಿಂಗ ನನ್ನ ಜೋಡಿ ಜಗಳ ಆಡ್ದಂಗ ಬ್ಯಾರ ಜೋಡಿ ಜಗಳ ಆಡಕ್ ಹೋಗಿ ತಲೆ ಮೇಲೆ ಬಾರಿಸ್ತಾರ.
ಯವ್ವ, ಅದೇನಂತಿ ಕರೆ ಐತಿ, ಬಾರ ಯವ್ವ. ಇಂಥವ್ರ ಮಾತು ಕಟ್ಕೊಂಡು ಹೋದ್ರ ಮತ್ತೆ ಬಾರಿಸ್ತಾರ, ಮತ್ತೆ ಬಿಡ್ತಾರನ? ನಡಿ, ನಂದ ತಪ್ಪಾಗೈತೆ, ನಡಿವ.
ಗಿರಿಜಿ, ಈಕಿನ ಮನ್ಯಾಗ ಇಟ್ಕೊಂಡು ಭಾಳ ಮೆರಿಲಾಕತ್ತೀವಿ, ನೋಡ್ಕೋತಿರೋ ಮಗಳ ನೀನು. ಒಂದಿನ ನಿನಗ ಮಾಡ್ಲಿಲ್ಲ ಅಂದ್ರೆ ಕೇಳಕಿ.
ಆತ ಆತ್ ತೋರ್ವ, ಆಕಿ ಏನು ಮಾಡ್ತಾಳೆ ಏನು ಬಿಡ್ತಾಳೆ ನಂಗೆ ಗೊತ್ತೈತಿ. ಹೊಡ್ರೇನ್ ಸಾಕಿನ, ಭಾಳ ಪುರಾಣ ಬಿಗಿ ಬೇಡ್ರಿ, ನಿಂತು ಹೋರೇನ್ ಸಾಕು. ಯವ್ವ ತಂಗಿದಾರೆ, ನೀವು ಎಟ್ಟು ಹೇಳಿದ್ರ ಅಟ್ಟ ಬಿಡೋದು ಅಲ್ಲ. ನಾಯಿ ಬಲೆ ಅಂದರ ಸೀದಾಗಿದ್ದು ನೋಡಿರನ? ಇತಿಹಾಸದಾಗ ಎಲ್ಲರೂ ಕೇಳಿರೇನ? ಇಲ್ಲಿಲ್ಲ. ಹಂಗ ಇದನ್ನು ಇದು ಇದು ಸಾಯೋ ತನಕ, ಇದು ಮಣ್ಣಿಗೆ ಹೋಗೋ ತನಕನೂ ಇದರ ಬುದ್ಧಿ ನೆಟ್ಟಗಾಗೋದಿಲ್ಲ. ನೀವೇನು ತ್ರಾಸ ತಗೋಕ್ ಹೋಗ್ಬೇಡ್ರಿ. ನೀವೆಟ್ಟು ಬೊಗಳಿದ್ರು ಅಟ್ಟ, ಎಟ್ಟು ಹೊಗಳಿದ್ರು ಅಟ್ಟ, ಏನು ಮಾಡಿದ್ರು ಅಟ್ಟ, ಈ ಹೆಂಗ್ಸ ಇದೇನು ಮನೆಯದಲ್ಲದು ಬಿಡ್ರಿ. ಬುದ್ಧಿ ಕಲಿವಾ ಕಲಿತಾ ತಾನ. ಅದೇನಂದ್ರೆ ಕರೆ ಐತ್ ಬಿಡವ ಯವ್ವ. ಯಾರನ್ನ ಹೇಳಿದ್ದು ಕೇಳ್ತವನ ಇವು? ಹಂಗಾವು ಹಾಳಾಗವು, ಹಾಳಾಗೋ ತನಕ ಬುದ್ಧಿ ಬರೋದಿಲ್ಲತ್ತ. ಹಂಗಾಯ್ತು ತಗೋರ್ವ. ಆತ, ಬರ್ತೀವಿ.
ನಡಿಯವ ಯವ್ವ, ಇರ ಬರ ಕೆಲಸ ಎಲ್ಲ ಅಲ್ಲೇ ಅಲ್ಲಿದಲ್ಲಿ ಅಲ್ಲಿದಲ್ಲೇ ಇಟ್ಟು ಬಂದೀವಿ, ನಡಿ. ಏನ ಅಂತಾರಲ್ಲ, ಇಂಥವ್ರ ಜೊತೆ ಹಣಿ ಹಣಿ ಹೊಡ್ಕೋದಿತ್ತು ನಮ್ದು, ನಡಿ.